ಮಹಾಶಿವರಾತ್ರಿ ಅಂಗವಾಗಿ ಜ್ಯೋತಿರ್ಲಿಂಗ ಉತ್ಸವ ಮೆರವಣಿಗೆ. ಯಲಬುರ್ಗಾ ಪಟ್ಟಣದಲ್ಲಿ ಶಿವರಾತ್ರಿ ನಿಮಿತ್ತ ಪಂಚ ಜ್ಯೋತಿರ್ಲಿಂಗಗಳಾದ ಸೋಮನಾಥ, ವೈದ್ಯನಾಥ, ತ್ರಯಂಬಕೇಶ್ವರ, ಮಹಾಕಾಳೇಶ್ವರ ಹಾಗೂ ಕೇದಾರೇಶ್ವರ ಮೆರವಣಿಗೆ ಹಾಗೂ ಶಿವ ಧ್ವಜಾರೋಹಣ ಕಾರ್ಯಕ್ರಮವು ಬುಧವಾರದಂದು ಪಟ್ಟಣದ ಶ್ರೀ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಜರುಗಿತು. ಸಂಚಾಲಕಿಯರಾದ ಬ್ರಹ್ಮಕುಮಾರಿ ಉಮಾ ಅಕ್ಕನವರು ಮಾತನಾಡಿ, ಮಾನವನಲ್ಲಿ ತುಂಬಿದ ಅಜ್ಞಾನವೆಂಬ ರಾತ್ರಿಯನ್ನು ದೂರ ಮಾಡಿ ಜ್ಞಾನದ ಪ್ರತಿಭೆಯನ್ನು ಹರಿಸಲು ಜ್ಯೋತಿ ಸ್ವರೂಪ ಶಿವನು ಈ ಧರೆಗೆ ಬಂದಿರುವ ದಿನವೇ ಮಹಾಶಿವರಾತ್ರಿ ಆಗಿದೆ ಎಂದರಲ್ಲದೆ, ಶಿವನನ್ನು ಅರಿತು ನಿರಂತರ ಧ್ಯಾನಿಸಿ ಅವನ ಬಳಿ ವಾಸ ಮಾಡುವುದೇ ಉಪವಾಸ ಆಗಿರುವುದು, ಷಡ್ವೈರಿಗಳ ಬಗ್ಗೆ ಸದಾ ಎಚ್ಚರದಿಂದ ಇರಲು ಜಾಗರಣೆ ಮಾಡಲಾಗುವುದು ಎಂದರು. ಈಶ್ವರಿ ವಿಶ್ವವಿದ್ಯಾಲಯದಿಂದ ಪಂಚ ಜ್ಯೋತಿರ್ಲಿಂಗ ಮೆರವಣಿಗೆಯು ಶಿವರಾತ್ರಿಯ ವೈಶಿಷ್ಟ್ಯತೆಯ ಘೋಷಣೆಯೊಂದಿಗೆ ಅಂಬೇಡ್ಕರ್ ವೃತ್ತ, ಕನಕದಾಸ ವೃತ್ತ, ಟಿಪ್ಪು ಸುಲ್ತಾನ್ ವೃತ್ತ, ಶ್ರೀಧರ್ ಮುರುಡಿ ಹಿರೇಮಠ್, ಸಿದ್ದರಾಮೇಶ್ವರ ಹಿರೇಮಠ್, ಕಿತ್ತೂರು ಚೆನ್ನಮ್ಮ ವೃತ್ತ, ಅಂಚೆ ಇಲಾಖೆ ಮುಖಾಂತರ ಈಶ್ವರಿ ವಿಶ್ವವಿದ್ಯಾಲಯವನ್ನು ತಲುಪಿತು. ಅದರ ಮಧ್ಯದಲ್ಲಿ ಬಯಲು ರಂಗಮಂದಿರದಲ್ಲಿ ಸಹಸ್ರಾರು ಜನರು ಪಂಚ ಜ್ಯೋತಿರ್ಲಿಂಗಗಳ ದರ್ಶನವನ್ನು ಪಡೆದುಕೊಂಡಿದ್ದಾರೆ. ಮೆರವಣಿಗೆ ಪೂರ್ವದಲ್ಲಿ ವೀರಣ್ಣ ನಿಂಗೋಜಿ, ರುದ್ರಗೌಡ ಗೋಣಿ, ವೀರಣ್ಣ ಕಲ್ಯಾಳಿ, ಫಕೀರಪ್ಪ ಗಾಣ್ಗೇರ್, ಸಿದ್ದಯ್ಯ ಕೊಣ್ಣೂರು, ಪ್ರೊಫೆಸರ್ ಎಬಿ ಕೆಂಚರೆಡ್ಡಿ ನೆರವೇರಿಸಿದರು. ಮಹೇಶ್ ಬೂತೆ, ಶಿಕ್ಷಕರಾದ ಶಂಕರ್, ವೀರಯ್ಯ ಹಿರೇಮಠ್, ಮುತ್ತಯ್ಯ ಮಲಕಸಮುದ್ರ, ಮಂಜು ಕೊಣ್ಣೂರ್, ನಿಂಗಪ್ಪ ಗಡಾತ್, ಶರಣಪ್ಪ ಧಾನ್ಕೈ, ಯಲ್ಲಪ್ಪ ಪಡಸಾಲಿ, ಮಲ್ಲನಗೌಡ ಬನ್ನಿಮರದ್ ಪ್ರಕಟಣೆಯ ಕೃಪೆಗಾಗಿ ಚಂದ್ರಣ್ಣ ಮಸಬ ಹಂಚಿನಾಳ್, ಮಲ್ಲು ಗುರಿಕಾರ್, ನಾಗರಾಜ್ ಕರಂಡಿ, ಬಸವರಾಜ್ ಶ್ರೀಗಿರಿ, ಬಸವರಾಜ್ ಬೂದಿಹಾಳ್, ಅಮರೇಶ್ ಹುಬ್ಬಳ್ಳಿ ಹಾಗೂ ಓಂ ಶಾಂತಿ ಕುಟುಂಬದ ನೂರಾರು ಮಹಿಳೆಯರು ಭಾಗವಹಿಸಿದ್ದರು. Bureau report CA Adi, NKS TV 4 news, Yelburga.